ಶಿರಾ ತಾಲೂಕಿನ ಸಮಸ್ತ ಭಕ್ತರಿಗೆ ಶರಣು ಶರಣಾರ್ಥಿ. ಎಸ್ ಆರ್ ಗೌಡ್ರವರು ಮತ್ತು ಸತ್ಯಪ್ಪನವರು, ಮಾರಣ್ಣನವರು, ಭಾನುಪ್ರಕಾಶ್ರವರು, ಕೊಟ್ಟಿ ಲೋಕೇಶ್ರವರು, ಶ್ರೀನಿವಾಸ್ರವರು, ತಾಲೂಕು ಕಾಡುಗೊಲ್ಲ ಸಂಘದ ಅಧ್ಯಕ್ಷರಾದ ಈಶ್ವರಪ್ಪನವರು, ಮತ್ತು ಅಜ್ಜಪ್ಪನವರು, ಅಜ್ಜಣ್ಣನವರು, ಮಹೇಶ್ರವರು, ಮತ್ತು ನಾಗರಾಜ್ರವರು ಮಾಗೋಡು, ಮತ್ತು ನಮ್ಮ ಮಂಜುನಾಥ್ ಬದ್ದನಕುಂಟೆ ಮನ್ಕುಂಟೆ ಮಂಜುನಾಥ್ರವರು, ಪ್ರತಾಪ್ರವರು, ಯುವ ಮುಖಂಡರು ಪ್ರತಾಪ್ರವರು, ಪ್ರಸನ್ನರವರು, ಮತ್ತೆ ಎಲ್ಲರೂ ಎಲ್ಲ ಸಮಾಜದ ಮುಖಂಡರು ಗಿರೀಶ್ರವರು ಮತ್ತು ಎಲ್ಲರೂ ಸಹ ಇವತ್ತು ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಎಲ್ಲರೂ ಒಟ್ಟಿಗೆ ಸೇರಿ ಜುಂಜಪ್ಪ ಸ್ವಾಮಿ ಈ ಭಾಗದ ದೊಡ್ಡ ದೇವರು ದೊಡ್ಡಪ್ಪ ಜುಂಜಪ್ಪ ಅನ್ನುವಂಥದ್ದು ದೊಡ್ಡ ವಿಶೇಷ ಅಂತಂದ್ರೆ ಈ ಸರ್ಕಲ್ಗೆ ಒಂದು ಜುಂಜಪ್ಪನ ಹೆಸರನ್ನ ಇಡಬೇಕು ಅನ್ನುವಂಥದ್ದನ್ನ ಬಹಳ ದಿನದ ಕನಸಾಗಿತ್ತು. ಇವತ್ತು ಎಸ್ ಆರ್ ಗೌಡ್ರವರು ಅದನ್ನ ಉದ್ಘಾಟನೆಯನ್ನ ಮಾಡುವುದರ ಮೂಲಕವಾಗಿ ಇವತ್ತು ಎಲ್ಲರೂ ಸಹ ಈ ಒಂದು ವಿಶೇಷವಾಗಿರುವಂತಹ ಕಾಡುಗೊಲ್ಲ ಜುಂಜಪ್ಪ ಸ್ವಾಮಿ ವೃತ್ತ ಅಥವಾ ಸರ್ಕಲ್ ಅನ್ನುವಂತಹದನ್ನ ಇವತ್ತು ನಾಮಕರಣ ಮಾಡುವುದರ ಮೂಲಕವಾಗಿ ಇವತ್ತು ರಾತ್ರಿ ಹನ್ನೆರಡು ಗಂಟೆಯಿಂದ ಜುಂಜಪ್ಪನಿಗೆ ದೀಪ ಹಚ್ಚುವಂಥದ್ದು ಸೋಮವಾರ ಆಗುವಂಥದ್ದು. ಆ ದೀಪದ ಬೆಳಕಿನಲ್ಲಿ ಅದೇ ಒಂದು ದೃಶ್ಯವನ್ನ ಇಲ್ಲಿ ಕೊಟ್ಟಿರುವಂಥದ್ದು. ಜುಂಜಪ್ಪ ಹದಿನೈದನೆಯ ಶತಮಾನ ಕೊನೆಯಲ್ಲಿ ಹದಿನಾರನೆಯ ಶತಮಾನ ಪ್ರಾರಂಭದಲ್ಲಿ ಐದು ಜನ ಸಾಂಸ್ಕೃತಿಕ ನಾಯಕರು ಬರ್ತಾರೆ. ಅದರೊಳಗೆ ಜುಂಜಪ್ಪನು ಒಬ್ಬರು. ಜಾನಪದ ಹಿನ್ನೆಲೆ ಬುಡಕಟ್ಟು ಸಂಪ್ರದಾಯದಲ್ಲಿ ಜುಂಜಪ್ಪ ಎಲ್ಲರನ್ನ ಒಳಗೊಂಡು ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಎಲ್ಲರನ್ನ ಒಳಗೊಂಡು ಸುಮಾರು ಒಂದು ಲಕ್ಷ ದನಗಳನ್ನ ಸಾಕಿದ ಏಕೈಕ ವ್ಯಕ್ತಿ ಅಂದ್ರೆ ಅದು ಜುಂಜಪ್ಪ ಅನ್ನುವಂಥದ್ದು. ಆ ಜುಂಜಪ್ಪನ ಒಂದು ಭವ್ಯವಾಗಿರುವಂಥದ್ದು, ಜುಂಜಪ್ಪ ಎಲ್ಲೆಲ್ಲಿ ಓಡಾಡಿ ಕಾವಲುಗಳನ್ನ ಮಾಡಿದ್ರು, ಅವರು ಇಲ್ಲಿ ಬಂದು ಮಡಿದಿರುವಂಥದ್ದು ಈ ಶಿರಾ ತಾಲೂಕಿಗೆ ಒಂದು ಘನತೆಯನ್ನು ತಂದುಕೊಡುವಂಥದ್ದು. ಇಂತಹ ಒಂದು ಕಾರ್ಯಕ್ರಮಕ್ಕೆ ಈ ಸರ್ಕಲ್ಗೆ ನಾಮಕರಣವನ್ನ ಮಾಡೋದ್ರ ಮೂಲಕ ಜುಂಜಪ್ಪ ಸ್ವಾಮಿಯ ಈ ಒಂದು ವೃತ್ತ ಸರ್ಕಲ್ಗೆ ನಾವೆಲ್ಲರೂ ಭಾಗಿಯಾಗಿ ಮಾಡಿರುವಂಥದ್ದು. ಆ ಈ ಒಂದು ವಿಚಾರವನ್ನು ಕುರಿತು ನಮ್ಮ ಯುವ ಮುಖಂಡರಾಗಿರುವಂತಹ ಎಸ್ ಆರ್ ಗೌಡ್ರವರು ಒಂದು ನಾಲ್ಕು ಮಾತಾಡ್ತಾರೆ. ತಮ್ಮೆಲ್ಲರಿಗೂ ಶರಣು ಶರಣ.